ಕಲಬುರಗಿಯಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ದಾಳಿಯನ್ನ ನಡೆಸಲಾಗಿದೆ. ನಕಲಿ ಕ್ಲಿನಿಕ್ಗಳ ಮೇಲೆ ದಾಳಿಯನ್ನ ನಡೆಸಲಾಗಿದ್ದು ಒಟ್ಟು ನಲವತ್ಮೂರು ಕ್ಲಿನಿಕ್ಗಳನ್ನ ಸೀಲ್ ಮಾಡಿಸಲಾಗಿದೆ. ನಿಜವಾದ ಡಾಕ್ಟರ್ಸ್ ಗಳೇನಿರ್ತಾರೆ, ಸರ್ಕಾರಿ ಆಸ್ಪತ್ರೆಗಳಲ್ಲಾಗಿರ್ಬೋದು ಅಥವಾ ಖಾಸಗಿ ಆಸ್ಪತ್ರೆಗಳಲ್ಲಾಗಿರ್ಬೋದು, ಅಂತವರ ಕೈ ಕೆಳಗಡೆ ಕೆಲಸ ಮಾಡೋದಕ್ಕೆ ಅಂತ ಕೆಲವೊಂದಿಷ್ಟು ವ್ಯಕ್ತಿಗಳು ಸೇರ್ಕೊಂತಾರೆ. ಅಲ್ಲಿ ಜನರಿಗೆ ಚುಚ್ಚುಮದ್ದು ನೀಡುವಂತದ್ದು ಅಥವಾ ಜನ ಅಲ್ಲಿ ಜನರಿಗೆ ಡಾಕ್ಟರ್ಸ್ ಬರೆದುಕೊಡುವಂತಹ ಪ್ರಿಸ್ಕ್ರಿಪ್ಷನ್ಸ್ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ಪಡೆದುಕೊಳ್ಳೋದು, ಅಂದ್ರೆ ಈ ಜ್ವರ, ನೆಗಡಿ, ಕೆಮ್ಮು, ಮೈಕೈ ನೋವು ಇಂತಹ ಸಣ್ಣ ಪುಟ್ಟ ಬೇಸಿಕ್ ಟ್ಯಾಬ್ಲೆಟ್ಸ್ ಗಳ ಬಗ್ಗೆ ನಾಲೆಜ್ ಅನ್ನ ಇಟ್ಕೊಂಡು ಒಂದಷ್ಟು ನಕಲಿ ಸರ್ಟಿಫಿಕೇಟ್ ಗಳನ್ನ ಖರೀದಿ ಮಾಡಿ ನಾವು ಕೂಡ ಡಾಕ್ಟರ್ ಅಂತ ಹೇಳಿ ಕ್ಲಿನಿಕ್ ಅನ್ನ ಓಪನ್ ಮಾಡ್ಕೊಳ್ತಾ ಇದ್ರು. ಸೊ ಇಂಥವರನ್ನ ಗುರುತಿಸಿ ಇಂಥವ್ರ ಮೇಲೆ ದಾಳಿಯನ್ನ ನಡೆಸಿದಂತಹ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯವರ ಅಧಿಕಾರಿಗಳು ಅಂತಹ ಕ್ಲಿನಿಕ್ ಗಳನ್ನ ಸೀಲ್ ಮಾಡಿಸಿದ್ದಾರೆ, ಬಂದ್ ಮಾಡಿಸಿದ್ದಾರೆ. ಬನ್ನಿ ಹಾಗಾದ್ರೆ ಒಟ್ಟು ಎಷ್ಟು ಕ್ಲಿನಿಕ್ ಗಳನ್ನ ಅಲ್ಲಿ ಬಂದ್ ಮಾಡಿಸಲಾಗಿದೆ, ದೇಶಾದ್ಯಂತ ಇಂತಹ ಕ್ಲಿನಿಕ್ ಗಳು ಎಷ್ಟಿದಾವೆ ಅನ್ನೋದ್ರ ಡೀಟೇಲ್ಸ್ ಅನ್ನ ನೋಡೋಣ.
ಖೊಟ್ಟಿ ವೈದ್ಯರು ಇಂಗ್ಲಿಷ್ ಭಾಷೆಯಲ್ಲಿ ಇವರನ್ನ ಕ್ವ್ಯಾಕ್ ಅಂತ ಕರೀತಾರೆ. ಕೇವಲ ಕಲಬುರಗಿ ಮಾತ್ರವಲ್ಲ, ದೇಶದ ಎಲ್ಲಾ ಕಡೆ ಸಿಗ್ತಾರೆ. ಜಿಲ್ಲೆಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಜಿಲ್ಲೆಯಾದ್ಯಂತ ದಾಳಿ ನಡೆಸಿ ಅಧಿಕೃತವಲ್ಲದ ಯಾವುದೋ ಸರ್ಟಿಫಿಕೇಟ್ ತೂಗು ಹಾಕಿಕೊಂಡು ರೋಗಿಗಳಿಗೆ ಚಿಕಿತ್ಸೆ ನೀಡುವ ಅಪಾಯಕಾರಿ ದಂಧೆ ಮಾಡುತ್ತಾ ಅವರ ಜೀವನದೊಂದಿಗೆ ಚೆಲ್ಲಾಟವಾಡುತ್ತಿದ್ದ ಹಲವಾರು ನಕಲಿ ವೈದ್ಯರ ಕ್ಲಿನಿಕ್ಗಳನ್ನ ಬಂದ್ ಮಾಡಿಸಿದ್ದಾರೆ. ಇಂತಹ ನಕಲಿ ವೈದ್ಯರ ಮೋಡಸ್ ಆಪರೆಂಡಿ ಹೆಚ್ಚು ಕಡಿಮೆ ಒಂದೇ ಆಗಿರುತ್ತದೆ. ಯಾವುದಾದ್ರೂ ವೃತ್ತಿಪರ ಕ್ಲಿನಿಕ್ಗಳಲ್ಲಿ ಸಹಾಯಕರಾಗಿ ಕೆಲಸ ಮಾಡುತ್ತಾ ಜನರಿಗೆ ಚುಚ್ಚುಮದ್ದು ನೀಡೋದನ್ನ ಕಲಿಯುವುದರ ಜೊತೆಗೆ ಸಾಮಾನ್ಯ ಜ್ವರ, ಶೀತ, ಮೈಕೈ ನೋವುಗಳಿಗೆ ವೈದ್ಯರು ಪ್ರಿಸ್ಕ್ರೈಬ್ ಮಾಡುವ ಔಷಧಿಗಳ ಬಗ್ಗೆ ತಿಳಿದುಕೊಳ್ತಾರೆ. ಅಲ್ಲಿಂದ ಹೊರಬಂದು ಒಂದು ಆರ್ ಎಂ ಪಿ ಸರ್ಟಿಫಿಕೇಟ್ ಅನ್ನ ತರಿಸ್ಕೊಳ್ತಾರೆ. ಇಂತಹ ಆರ್ ಎಂ ಪಿ ಸರ್ಟಿಫಿಕೇಟ್ಗಳು ಸಾವಿರದ ಐನೂರರಿಂದ ಎರಡು ಸಾವಿರ ಕೊಟ್ರೆ ಸಿಗುವಂತಹ ಪ್ರಮಾಣ ಪತ್ರಗಳು. ಅದು ಸಿಕ್ಕ ಮೇಲೆ ತಮ್ಮ ಹೆಸರಿನ ಹಿಂದೆ ಡಾಕ್ಟರ್ ಮತ್ತು ಮುಂದೆ ಆರ್ ಎಂ ಪಿ ಅಂತ ಬರೆಸಿಕೊಂಡು ಬೋರ್ಡ್ ಅನ್ನ ತೂಗಿ ಹಾಕಿಕೊಂಡು ವೈದ್ಯಕೀಯ ವೃತ್ತಿ ಶುರು ಮಾಡ್ತಾರೆ. ಇಂತಹ ನಲವತ್ಮೂರು ಕ್ಲಿನಿಕ್ಗಳ ಮೇಲೆ ದಾಳಿ ನಡೆಸಿರುವ ಅಧಿಕಾರಿಗಳು ಅವುಗಳನ್ನ ಸೀಲ್ ಮಾಡಿದ್ದಾರೆ.